ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಒಂದು ಪ್ರತ್ಯೇಕವಾಗಿರುವಂತಹ ಒಂದು ಮಂತ್ರೋಪಾಸನೆ ಬಗ್ಗೆ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಪ್ರತಿ ವ್ಯಕ್ತಿಯೂ ಕೂಡ ತಮ್ಮ ಜೀವನದಲ್ಲಿ ಅನುಷ್ಠಾನ, ಮಂತ್ರೋಪಾಸನ, ಶಕ್ತೋಪಾಸನ ಮುಖಾಂತರ ಕೆಲವೊಂದು ಸಮಸ್ಯೆಗಳಿಂದ ಹೊರಗಡೆ ಬರಬಹುದು. ಅದು ಪ್ರತಿನಿತ್ಯವೂ ನಾವು ಎಷ್ಟು ನಂಬಿಕೆ ವಿಶ್ವಾಸವನ್ನು ಇಟ್ಟು ಆ ಮಂತ್ರ ಪಠಣೆಯನ್ನು ಮಾಡ್ತಾ ಇದ್ದರೆ ಕೆಲವೊಂದು ಅದ್ಭುತಗಳು ನಮ್ಮ ಜೀವನದಲ್ಲಿ ನಡೆಯುತ್ತೆ ಅನ್ನುವಂತಹ ಒಂದು ಅದ್ಭುತವಾಗಿರುವಂತಹ ಸಮಸ್ಯೆಗೆ ಪರಿಷ್ಕಾರವನ್ನು ನೀಡುವಂತಹ ಒಂದು ಮಂತ್ರ ಅದು ಶ್ರೀ ಸುದರ್ಶನ ಮಂತ್ರ ಆಗಿರುತ್ತೆ. ಏನಿದು ಸುದರ್ಶನ ಮಂತ್ರ? ಏನಕ್ಕೆ ಜಪ ಮಾಡಬೇಕು? ಯಾವ ಸಮಯದಲ್ಲಿ ಜಪ ಮಾಡಬೇಕು? ಎಷ್ಟು ಸಾರಿ ಜಪ ಮಾಡಬೇಕು? ಇದರಿಂದ ಸಿಗುವಂತಹ ಫಲಗಳೇನು ಅನ್ನುವಂತಹ ವಿವರ, ಕಂಪ್ಲೀಟ್ ಇನ್ಫಾರ್ಮೇಶನ್, ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಇದು ಬಹಳಷ್ಟು ಜನಕ್ಕೆ ಈಗ ಈ ಕಲಿಕಾಲದಲ್ಲಿ ಅನ್ವಯವಾಗುತ್ತೆ. ಈಗ ಹಿಂದಿನ ನಾವು ಕೆಲವೊಂದು ಯುಗಗಳಂತ ನೋಡಿದಾಗ ತ್ರೇತಾಯುಗದಲ್ಲಿ ದುಷ್ಟ ಸಂಹಾರ ಮಾಡುವುದಕ್ಕೆ ಶ್ರೀರಾಮನ ಅವತಾರದಲ್ಲಿ ಬಂದರು. ಅದೇ ರೀತಿ ದ್ವಾಪರ ಯುಗದಲ್ಲಿ ಈ ದುಷ್ಟ ಶತ್ರು ಸಂಹಾರ ಮಾಡುವುದಕ್ಕೆ ಶ್ರೀಕೃಷ್ಣ ಪರಮಾತ್ಮ ರೂಪದಲ್ಲಿ ಬಂದರು. ಅದೇ ರೀತಿ ಭಕ್ತ ಪ್ರಹ್ಲಾದನನ್ನು ರಕ್ಷಿಸುವುದಕ್ಕೆ ನೃಸಿಂಹಾವತಾರದಲ್ಲಿ ಬಂದರು. ಈ ರೀತಿ ಅಂದರೆ ಪ್ರತಿಯೊಂದು ಸಮಯದಲ್ಲಿ ಈ ಜಗತ್ತಿಗೆ, ಜನರಿಗೆ ಕಷ್ಟಗಳು ಅಂತ ಬಂದಾಗ, ಸಮಸ್ಯೆಗಳು ಅಂತ ಬಂದಾಗ ದೇವರು ಇದ್ದಾರೆ, ದೇವರ ಮೇಲಿರುವಂತಹ ನಂಬಿಕೆ, ವಿಶ್ವಾಸ, ಪ್ರಾರ್ಥನೆ, ನಾವು ಮಾಡುವಂತಹ ಅರ್ಚನೆ, ಮಂತ್ರೋಪಾಸನೆ ಇವೆಲ್ಲವೂ ಕೂಡ ಅತ್ಯಂತ ಶಕ್ತಿಯುತವಾಗಿರುತ್ತೆ. ಆ ವಿಷಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಈಗ ಜನಗಳಿಗೆ ಕಾಡುವಂತಹ ಪ್ರಧಾನವಾಗಿರುವಂತಹ ಸಮಸ್ಯೆ ಏನಾದರೂ ಇದು ಅಂದರೆ ಅದು ಶತ್ರುಕಾಟವಾಗಿರುತ್ತೆ. ಒಂದು ಸಾತ್ವಿಕ ಯೋಚನೆಗಳಿಂದ ಯಾರಿಗೂ ಕೆಟ್ಟದ್ದನ್ನು ಬಯಸದೆ ಮುಗ್ಧ ಮನಸ್ಸಿನಿಂದ ಧಾರ್ಮಿಕ ಸ್ವಭಾವದಿಂದ ಇರುವಂತಹ ವ್ಯಕ್ತಿಗಳಿಗೆ ಅವರ ಕೆಲಸಗಳು ಅವರು ಮಾಡ್ತಾ ಇದ್ರೂ ಮಧ್ಯದಲ್ಲಿ ಹಿತೈಷಿಗಳಾಗಿರ್ಬೋದು, ಬಂಧುಗಳಾಗಿರ್ಬೋದು, ಸಹೋದ್ಯೋಗಿಗಳಾಗಿರ್ಬೋದು, ಮಿತ್ರಗಳಾಗಿರ್ಬೋದು, ಅವರ ಸ್ವಾರ್ಥದಿಂದ ಈ ವ್ಯಕ್ತಿಗಳ ಅಭಿವೃದ್ಧಿಗೆ ಆತಂಕಗಳನ್ನು ಸೃಷ್ಟಿಸುತ್ತಾ ಅನಾವಶ್ಯಕವಾಗಿ ಪ್ರಚೋದನೆಗೆ ಗುರಿ ಮಾಡಿ ಇವರನ್ನು ಶತ್ರುಗಳ ರೀತಿಯಲ್ಲಿ ಕಾಡುತ್ತಾ, ಇವರ ಅಭಿವೃದ್ಧಿಗೆ ಆತಂಕವನ್ನು ಸೃಷ್ಟಿಸುತ್ತಾ, ಮಾನಸಿಕವಾಗಿ ದೈಹಿಕವಾಗಿ ನೋವನ್ನು ಉಂಟು ಮಾಡುವಂತಹ ಶತ್ರುಗಳ ನಿವಾರಣೆಗೆ ಈ ಸುದರ್ಶನ ಮಂತ್ರ ಅನ್ನೋದು ಅದ್ಭುತವಾಗಿರುತ್ತೆ. ಸುದರ್ಶನ ಚಕ್ರ ಕೇಳಿದ್ದೀರಲ್ಲ, ಶ್ರೀ ಮಹಾವಿಷ್ಣುವಿನ ಬಲಗೈಯಲ್ಲಿರುವಂತಹ ಸುದರ್ಶನ ಚಕ್ರ. ಈ ಶ್ರೀ ಮಹಾವಿಷ್ಣು ಸರ್ವಂತರ್ಯಾಮಿ ಸರ್ವಾಂತರ್ಯಾಮಿ ಅಂತ ಹೇಳ್ತೀವಿ. ಅಲ್ಲಿಲ್ಲ ಎಲ್ಲಿ ಇಲ್ಲ, ಎಲ್ಲ ಕಡೆನೂ ಅವರಿರ್ತಾರೆ. ಆದರೆ ಈ ಅವರೇನು ಹೇಳಿದ್ದಾರೆ ಗೀತೆಯಲ್ಲಿ? ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇನು ಯುಗೇ. ಧರ್ಮವನ್ನು ಕಾಪಾಡೋದಕ್ಕೆ, ಧರ್ಮವನ್ನು ಪಾಲಿಸುವಂತಹ ವ್ಯಕ್ತಿಗಳನ್ನು ರಕ್ಷಿಸುವುದಕ್ಕೆ ಪ್ರತಿ ಯುಗದಲ್ಲಿ, ಪ್ರತಿ ಕ್ಷಣ, ಪ್ರತಿ ಸಮಯದಲ್ಲಿ ನಾನು ಬರ್ತಾ ಇರ್ತೇನೆ. ಅವ್ರು ಬರೋದಕ್ಕೆ ಸಾಧ್ಯನಾ? ಆದ್ದರಿಂದ ಅವರ ಕೈಯಲ್ಲಿರುವಂತಹ ಸುದರ್ಶನ ಚಕ್ರದ ಆ ಅಂಶ ನಮಗೆ ಸಿಗಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನಾವು ಈ ಸುದರ್ಶನ ಚಕ್ರದ ಮಹಾ ಮಂತ್ರವನ್ನು ಪ್ರತಿನಿತ್ಯವೂ ಅನುಷ್ಠಾನ ಮಾಡಿದರೆ ಕೆಲವೊಂದು ಸಮಸ್ಯೆಗಳಿಂದ ನಮ್ಮನ್ನು ನಾವು ಕಾಪಾಡಿಕೊಳ್ಳಬಹುದು. ಈಗ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಬಲಿಷ್ಠರಾಗಿರುವಂತಹ ವ್ಯಕ್ತಿ ಬಲಹೀನರ ಮೇಲೆ ಮಾಡಿರುವಂತಹ ವಿಷಯವನ್ನು ನಾವು ದೌರ್ಜನ್ಯ ಅಂತ ಹೇಳ್ತೇವೆ. ಆ ದೌರ್ಜನ್ಯಗಳಿಗೆ ಅಂತ ಅಂತವೇ ಇಲ್ಲವೇ ಅಂತ ಹೇಳುವಾಗ ದೇವರಿದ್ದಾನೆ. ಕೆಲವೊಂದು ಸಾತ್ವಿಕ ಮತ್ತು ರಿವೆಂಜ್ ಅಂದರೆ ಪ್ರತೀಕಾರಕ್ಕೆ ಶಕ್ತಿ ಇಲ್ಲದಿರುವಂತಹ ವ್ಯಕ್ತಿಗಳು ಏನು ಮಾಡ್ತಾರೆ? ಅಯ್ಯೋ ದೇವ್ರು ನೋಡ್ಕೊಳ್ತಾರೆ ಬಿಡು ಅಂತ ಹೇಳ್ಬಿಟ್ಟು ದೇವರ ಮೇಲೆ ಭಾರ ಹಾಕ್ಬಿಟ್ಟು ಅವರ ಕೆಲಸಗಳು ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಅಷ್ಟೇನಾ? ಅದಕ್ಕೂ ಮೀರಿದಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಮಂತ್ರ ಪಠಣೆಯಿಂದ ಇಂತಹ ಶತ್ರು ನಾಶನೆ ಮತ್ತು ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸುವುದಕ್ಕೆ ಈ ಮಂತ್ರವು ಅತ್ಯಂತ ಉಪಯೋಗಕರವಾಗಿರುತ್ತದೆ. ತುಂಬ ಕಷ್ಟದ ಸಮಯಗಳಲ್ಲಿ, ದಿಕ್ಕು ತೋಚದಿರುವಂತಹ ಪರಿಸ್ಥಿತಿಗಳಲ್ಲಿ ಶತ್ರುಗಳು ವಿಜೃಂಭಣೆಯಿಂದ ತಮ್ಮ ಅಧಿಕಾರ ದರ್ಪವನ್ನು, ದೌರ್ಜನ್ಯವನ್ನು ತೋರಿಸುವಂತಹ ಸಮಯಗಳಲ್ಲಿ ನಾವು ನಮ್ಮ ಕೆಲಸ ನಾವು ಮಾಡ್ಕೊಳ್ತಾ ಹೋದರೆ ಅವರ ವಿಕೃತ ಚೇಷ್ಟೆಗಳು ನಮ್ಮ ಅಭಿವೃದ್ಧಿಯಲ್ಲಿ ಹಂತ ಹಂತದಲ್ಲಿ ಕೂಡ ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇರುತ್ತೆ. ಏನೋ ಒಂದು ಕೆಲಸ ಕಟ್ಕೊಂಡು ನಮ್ಮನ್ನು ಈ ಕೆಲಸ ಮಾಡುವಂತಹ ಪ್ರದೇಶಗಳಲ್ಲಾಗಿರ್ಬೋದು, ಈ ವೃತ್ತಿ ಉದ್ಯೋಗಗಳಲ್ಲಿರುವಂತಹ ಪ್ರದೇಶಗಳಲ್ಲಾಗಿರಬಹುದು, ಅದೊಂದು ರೀತಿ ಮಾನಸಿಕ ವ್ಯಾಧಿಗ್ರಸ್ತರಾಗಿರುವಂತಹ ನಮ್ಮನ್ನು ಸಂಕಷ್ಟದಲ್ಲಿ ಸಿಲುಕಿಸಿ ಅವರು ಸಂತೋಷವನ್ನು ಬೀಳ್ತಾ ಇರ್ತಾರೆ, ಆ ಸಂತೋಷವನ್ನು ನಗ್ನಗ್ತಾ ಇರ್ತಾರೆ. ಅಥವಾ ನಮ್ಮ ಪತನಕ್ಕೆ ಕಾಯ್ತಾ ಇರುವಂತಹ ಶತ್ರುಗಳ ನಿವಾರಣೆಗೆ ಪರಿಷ್ಕಾರವಿಲ್ಲವಾ? ಖಂಡಿತ ಇರುತ್ತೆ.
ಅದೇ ರೀತಿ ನಾವು ವೈಯಕ್ತಿಕವಾಗಿ ಸ್ವಲ್ಪ ಈ ಆರ್ಥಿಕವಾಗಿ ಫಿನಾನ್ಷಿಯಲ್ ಆಗಿ ಸ್ವಲ್ಪ ಹಣ ಅಷ್ಟೋ ಇಷ್ಟೋ ಕೂಡ್ಕೊಳ್ಳ ಕೂ ಅದನ್ನು ಸೇರಿಸಿ ಒಂದು ಮನೆ ಕಟ್ಟಬೇಕು, ಸ್ವಲ್ಪ ಈಗಿರುವಂತಹ ಸೋಷಿಯಲ್ ಸ್ಟೇಟಸಲ್ಲಿ ಒಂದು ಹೆಸರು ಗಳಿಸಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಈ ಬಂಧು ಮಿತ್ರರು, ಬಂಧುಗಳು, ಸನ್ನಿಹಿತರು, ರಿಲೇಟಿವ್ಸು ಇವರೆಲ್ಲರೂ ಕೂಡ ನಮ್ಮನ್ನು ನೋಡಿ ಅದೊಂದು ರೀತಿ ಅಸೂಯೆ, ಈರ್ಷೆ, ದ್ವೇಷವನ್ನು ಕಟ್ಟಿಕೊಂಡು ಅವರು ನಮ್ಮ ಪತನಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಮತ್ತು ಅಂತಹವರಿಂದ ನಮ್ಮನ್ನು ರಕ್ಷಿಸಿಕೊಳ್ಳೋದಕ್ಕೆ ದಾ ಮಾ ದಾರಿ ಇಲ್ವಾ, ಒಂದು ಮಾರ್ಗ ಇಲ್ವಾ? ಇಂತಹ ಸಂದರ್ಭಗಳಿಂದ ಸಾತ್ವಿಕವಾಗಿ ಧರ್ಮವನ್ನು ಪ್ರಾಮಾಣಿಕವಾಗಿ ನಮ್ಮ ಕೆಲಸ ನಾವು ಮಾಡ್ತಾ, ನಮ್ಮ ದುಡಿಮೆಯನ್ನು ನಾವು ಮಾಡ್ತಾ, ನಮ್ಮ ದುಡಿದಿರುವಂತಹ ಅನ್ನವನ್ನು ನಾವು ತಿಂತಾ ಸುಮ್ಮನೆ ಕುತ್ಕೊಳ್ಳೋಣ ಅಂದರೆ ಅದೇ ರೀತಿ ಸಾತ್ವಿಕವಾಗಿ ಇರಬೇಕಾಗಿರುತ್ತೆ. ಯಾಕಂದರೆ ನಾವು ಮಾಡುವಂತಹ ಕೆಲವೊಂದು ವಿಷಯಗಳು ನಮ್ಮಲ್ಲಿ ಮನೆಯಲ್ಲಿರುವಂತಹ ಮಕ್ಕಳು ಕೂಡ ಅದನ್ನೇ ಫಾಲೋ ಮಾಡ್ತಾರೆ. ಹಿಂಸೆಗೆ ಪ್ರತಿಹಿಂಸೆ ಮಾರ್ಗ ಅಲ್ಲ, ಅಥವಾ ಮಾತಿಗೆ ಮಾತು ಪ್ರ ಅದು ಸೊಲ್ಯೂಷನ್ ಅಲ್ಲ. ಅವರು ದಾಳಿ ಮಾಡ್ತಾ ಇದ್ರೆ ನಾವು ಎದುರು ದಾಳಿ ಮಾಡ್ತಾ ಇದ್ದೀವಿ ಅಂದ್ರೂ ಅದು ದಾಳಿ, ಮತ್ತೆ ಏನು ಸುಮ್ಮನೆ ಕುತ್ಕೋಬೇಕಾ? ಇಂತಹ ಶತ್ರುಗಳಿಂದ ನಮಗೆ ರಕ್ಷಣೆ ಸಿಗಬೇಕು. ಒಂದು ಮಂತ್ರೋಪಾಸನೆಯಿಂದ ಏನಾದರೂ ಮಾರ್ಗಗಳಿದೆಯಾ ಅಂದರೆ ಖಂಡಿತವಾಗಿಯೂ ಇರುತ್ತೆ. ಯಾಕಂದರೆ ದಾರಿಯಲ್ಲಿ ಹೋಗುವಾಗ ಏನಾಗಿರುತ್ತೆ, ಒಂದು ಚೇಳೋ ಒಂದು ನಾಯೋ ಬ ನಾಯಿಯೋ ದಾರಿಯಲ್ಲಿ ನಮ್ಮ ಪಾಡಿಗೆ ನಾವು ಕೆಲಸಗಳು ಮಾಡ್ಕೊಳ್ತಾ ನಮ್ಮ ಯೋಜನೆಗಳು ಮಾಡ್ತಾ ಇರ್ತೇವೆ. ಒಂದು ಚೇಳು ಬಂದು ಚು ಅಂದರೆ ಇದು ಹಾಕುತ್ತೆ, ಒಂದು ಚೇಳು ಚುಚ್ಚುತ್ತೆ ಅಥವಾ ಒಂದು ನಾಯಿ ಬಂದು ಕಚ್ಚುತ್ತೆ ಅಂತ ಹೇಳ್ಬಿಟ್ಟು ನಾವು ಹೋಗ್ಬಿಟ್ಟು ಆ ಚೇಳನ್ನು ರಿಟರ್ನ್ ಕ ಕಚ್ಚೋದಕ್ಕೆ ಆಗೋಲ್ಲ. ಆ ಚೇಳು ಅಥವಾ ಆ ನಾಯಿ ಬಾಲವನ್ನು ಹೋಗ್ಬಿಟ್ಟು ನನ್ನ ಕಚ್ಚುತ್ತೀಯ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ನಾಯಿ ಬಾಲವನ್ನು ಕಚ್ಚೋಕ್ಕೂ ಆಗಲ್ಲ. ಏನು ಪರಿಷ್ಕಾರ? ಅಯ್ಯೋ ಅದು ಗುಣನೇ ಅದು. ಆ ಚೇಳಿನ ಕಚ್ಚೋದೇ ಆ ಚೇಳಿನ ಗುಣ ಆಗಿರುತ್ತೆ, ಆ ಕಚ್ಚೋದೇ ಆ ನಾಯಿಯ ಗುಣ ಆಗಿರುತ್ತೆ. ಅದಕ್ಕೇನು ಟ್ರೀಟ್ಮೆಂಟ್ ಹೋಗಬೇಕು, ಅದಕ್ಕೆ ಸೂಕ್ತವಾಗಿರುವಂತಹ ಮೆಡಿಕೇಷನು, ಟ್ರೀಟ್ಮೆಂಟು, ಇಂಜೆಕ್ಷನು ತಗೋಬೇಕೇ ಬಿಟ್ಟು, ಇಲ್ಲ ನಾವು ಅದೇ ಕೆಲಸ ಮಾಡೋಕ್ಕೋದ್ರೆ ಅದರ ಗುಣ ಅದು ತೋರಿಸಿದೆ. ಬಟ್ ನಮ್ಮಲ್ಲಿರುವಂತಹ ನಾವು ಮನುಷ್ಯರು ಇದೆ ಇದ್ದೇವೆ, ನಮ್ಮಲ್ಲಿ ಒಂದು ಬುದ್ ಒಂದು ಜ್ಞಾನ ಇದೆ, ಒಂದು ವಿವೇಚನ ಇದೆ, ಅದಕ್ಕೆ ತಕ್ಕಂಥ ಸೂಕ್ತ ಪರಿಹಾರಗಳನ್ನು ಹುಡ್ಕೊಳ್ಳುವಂತಹ ಒಂದು ಜಾಣತನ, ತಿಳುವಳಿಕೆ ನಮ್ಮಲ್ಲಿರುವಂತಹ ಕ ಇರುವಂತಹ ಸಂದರ್ಭಗಳಲ್ಲಿ ಅವ್ರನ್ನ ಮತ್ತೆ ಯಾವ ರೀತಿ ಎದುರಿಸಬೇಕು, ಯಾವ ರೀತಿ ಈ ಶತ್ರುಕಾಟದಿಂದ, ಈ ಜನರ ತೊಂದರೆಯಿಂದ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು. ಆದ್ದರಿಂದನೇ ಶ್ರೀ ಮಹಾವಿಷ್ಣು ಎಲ್ಲ ಕಡೆ ನಾನಿರೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಒಂದು ನಮ್ಮ ಇತಿಹಾಸಗಳಲ್ಲಿ, ಪುರಾಣಗಳಲ್ಲಿ ಶ್ರೀ ಸುದರ್ಶನ ಚಕ್ರಕ್ಕೆ ಅತ್ಯಂತ ಪ್ರಭಾವಯುತವಾಗಿರುವಂತಹ ಒಂದು ಪವರನ್ನು ನೀಡಿದ್ದಾರೆ. ಈ ಮ ಪರ್ಟಿಕ್ಯುಲರ್ ಮಂತ್ರ ಏನಿದೆಯೋ ಇದನ್ನು ನಿಶ್ ನಿತ್ಯವೂ ಅನುಷ್ಠಾನ ಮಾಡುವಂತಹ ವ್ಯಕ್ತಿಗಳ ಪಾಲಿಗೆ ರಕ್ಷಾ ಕವಚವಾಗಿ ನಿಂತ್ಕೊಳ್ಳುತ್ತೆ. ಅವರು ಮಾಡುವಂತಹ ಕುಟ್ ಕುತಂತ್ರಗಳು ಏನು ಕೂಡ ನಿಮ್ಮನ್ನು ತಟ್ಟಲ್ಲ. ಮಾನಸಿಕವಾಗಿ ದೈಹಿಕವಾಗಿ ತುಂಬ ಸ್ಟ್ರಾಂಗಾಗಿ ಮಾಡೋದಕ್ಕೆ ಮತ್ತಷ್ಟು ಅವರ ಮುಂದೆ ಕಣ್ಣು ಕುಕ್ಕುವ ರೀತಿಯಲ್ಲಿ ಎದ್ದು ನಿಂತ್ಕೊಂಡು ನಿಮ್ಮ ಯಶಸ್ಸಿನ ಕಡೆಗೆ ಹೋಗುವುದಕ್ಕೆ ಈ ಶ್ರೀ ಸುದರ್ಶನ ಚಕ್ರ ಮಹಾಮಂತ್ರ ಅನ್ನೋದು ನಿಮ್ಮ ಜೀವನದಲ್ಲಿ ಅತ್ಯಂತ ಪ್ರಭಾವಿಯುತವಾಗಿ ಕೆಲಸ ಮಾಡ್ತಾ ಇರುತ್ತೆ. ಯಾವ ರೀತಿ ಅನುಷ್ಠಾನ ಮಾಡಬೇಕು? ಪ್ರತಿದಿನವೂ ಕೂಡ ಬೆಳಗ್ಗೆ ಆರೂವರೆ ಒಳಗಡೆ, ಅಂದರೆ ಸೂರ್ಯೋದಯಕ್ಕೆ ಮುನ್ನವೇ ನಿದ್ದೆ ಎದ್ಬಿಟ್ಟು ಮಡಿಯಿಂದ ಸ್ನಾನಾದಿಗಳು ಮುಗಿಸಿ ದೇವರ ದೀಪೆಯಲ್ಲಿ, ದೇವರ ಕೋಣೆಯಲ್ಲಿ ದೇವರ ದೀಪ ಅಥವಾ ಶ್ರೀ ಮಹಾವಿಷ್ಣು ಚಿತ್ರಪಟ ವಿಗ್ರಹ ಇರುವಂತಹ ಸಂದರ್ಭಗಳಲ್ಲಿ ಅದಕ್ಕೆ ಸ್ವಲ್ಪ ಚಂದನದಿಂದ ಹಚ್ಚಿ ಅದಕ್ಕೆ ಸ್ವಲ್ಪ ಈ ಸಿಹಿ ಪದಾರ್ಥವನ್ನು ನೈವೇದ್ಯವಾಗಿ ನೀಡಿ ಕೈಯಾರೆ ನಮಸ್ಕಾರ ಮಾಡಿ, ಈ ರೀತಿ ತುಂಬ ತೊಂದರೆಗಳಿದೆ, ನಿನ್ನ ಸುದರ್ಶನ ಚಕ್ರದ ಮಹಾಮಂತ್ರವನ್ನು ನಾನು ಜಪ ಮಾಡ್ತಾ ಇದ್ದೇನೆ, ಈ ಸಮಸ್ಯೆಗಳಿಂದ ಈ ಸಂಕಷ್ಟಗಳಿಂದ ನನ್ನನ್ನು ಪಾರು ಮಾಡುವೋ ಮಹಾದೇವ, ಓ ಮಹಾವಿಷ್ಣು ಅಂತ ಕೇಳ್ಕೊಳ್ಳುತ್ತಾ ನೀವು ಈ ಅನುಷ್ಠಾನವನ್ನು ಪ್ರತಿದಿನವೂ ಕೂಡ ಮಾಡಬೇಕಾಗಿರುತ್ತೆ. ಎಷ್ಟು ಬಾರಿ ಮಾಡಬೇಕು ಈ ಮಂತ್ರ ಅಂದರೆ ನಿಮ್ಮ ಅವಧಿ, ಅಂದರೆ ನಿಮ್ಮಲ್ಲಿರುವಂತಹ ತಾಳ್ಮೆ. ಮುಖ್ಯವಾಗಿ ಈ ಮಂತ್ರವನ್ನು ಹತ್ತು ಸಾವಿರ ಬಾರಿ ಜಪ ಮಾಡಬೇಕಾಗಿರುತ್ತೆ. ಹತ್ತು ಸಾವಿರ ಬಾರಿ ಜಪ ಮಾಡಬೇಕು ಅಂದರೆ ಅದು ನಿಮ್ಮ ಅನುಕೂಲ. ದಿನಕ್ಕೆ ಮೂರು ಬಾರಿ ಮಾಡಿಬಿಟ್ಟು ಕಂಪ್ಲೀಟ್ ಮಾಡ್ತೀರಾ, ಅಥವಾ ಒಂಬತ್ತು ಬಾರಿ ಮಾಡಿಬಿಟ್ಟು ಕಂಪ್ಲೀಟ್ ಮಾಡ್ತೀರಾ, ಹನ್ನೊಂದು ಬಾರಿ ಮಾಡಿಬಿಟ್ಟು ಕಂಪ್ಲೀಟ್ ಮಾಡ್ತೀರಾ, ಅಥವಾ ದಿನಕ್ಕೆ ನೂರ ಎಂಟು ಸಾರಿ ಬಾರಿ ಕಂಪ್ಲೀಟ್ ಮಾಡಿಬಿಟ್ಟು ಈ ಹತ್ತು ಸಾವಿರ ಜಪವನ್ನು ಕಂಪ್ಲೀಟ್ ಮಾಡ್ತೀರಾ ಅನ್ನೋದು ನಿಮ್ಮಲ್ಲಿರುವಂತಹ ತಾಳ್ಮೆ ಅಥವಾ ನಿಮ್ಮಲ್ಲಿರುವಂತಹ ಬಿಡುವು, ಈ ರೀತಿ ವಿಷಯಗಳಿಂದ ನೀವು ಆಯ್ಕೆ ಮಾಡಿಕೊಳ್ಳಿ. ಮೂರ, ಒಂಬತ್ತ, ಹನ್ನೊಂದು, ನೂರ ಎಂಟ, ನಿಮ್ಮ ಶಕ್ತಿಗೆ ಅನುಸಾರ ಈ ಮಹಾಮಂತ್ರವನ್ನು ಪ್ರತಿನಿತ್ಯವೂ ಕೂಡ ನೀವು ಅನುಷ್ಠಾನ ಮಾಡಬೇಕು. ಮಾಡಿಬಿಟ್ಟು ಹತ್ತು ಸಾವಿರ ಬಾರಿ ಪೂಜೆ ಅಂದರೆ ಜಪ ಮಾಡಬೇಕಾಗಿರುತ್ತೆ. ಈ ಸುದರ್ಶನ ಮ ಚಕ್ರದ ಮಹಾಮಂತ್ರ ಸಿದ್ಧಿಯನ್ನು ಪಡೆಯೋದಕ್ಕೆ. ಅದು ಯಾವ ದಿನ ಆರಂಭ ಮಾಡಿದರೆ ಅಂದರೆ ಮಾಡಬೇಕು ಅಂದರೆ ಶ್ರೀ ಮಹಾವಿಷ್ಣುವಿಗೆ ಅತ್ಯಂತ ಪ್ರೀತಿಕರವಾಗಿರುವಂತಹ ಏಕಾದಶಿ ದಿನದಂದು ಪ್ರಾರಂಭಿಸಿ. ಏಕಾದಶಿ ದಿನದಂದು ಪ್ರಾರಂಭ ಮಾಡಿ ಮತ್ತೆ ಏಕಾದಶಿ ಒಳಗಡೆ ಹತ್ತು ಸಾವಿರ ಜಪ ಪೂರ್ತಿ ಮಾಡುವುದಕ್ಕೆ ಪ್ರ ಕಷ್ಟ ಪ್ರಯತ್ನ ಮಾಡಿ.
ಇದಕ್ಕೆ ಯಾರಾದರೂ ಗುರ ಗುರು ಉಪದೇಶ ಮಾಡಬೇಕಾ? ಯಾರಾದರೂ ಗುರುಗಳ ಹತ್ರ ಹೋಗ್ಬಿಟ್ಟು ಹೇಳಿಸ್ಕೋಬೇಕಾ? ಇಲ್ಲ, ನಿಮ್ಮ ಸ್ವಯಂ ಶಕ್ತಿಯಿಂದ ನಿಮಗೆ ಓದುವಂತಹ ಒಂದು ಶಕ್ತಿ ಜ್ಞಾನ ಇರುವಂತಹ ಸಂದರ್ಭಗಳಲ್ಲಿ ನಿಮಗೆ ನೀವೇ ಈ ಮಂತ್ರವನ್ನು ಪ್ರತಿನಿತ್ಯವೂ ಕೂಡ ಅನುಷ್ಠಾನ ಮಾಡಬಹುದು. ಯಾರು ಮಾಡಬಹುದು? ಇದಕ್ಕೆ ಲಿಂಗಭೇದವಿಲ್ಲ. ಸ್ತ್ರೀಯರು, ಪುರುಷರು, ವೃದ್ಧರು ಯಾರಾದರೂ ಮಾಡಬಹುದು. ಯಾವುದೇ ಲಿಂಗಭೇದವೂ ಇರುವುದಿಲ್ಲ. ಎಷ್ಟು ಯಾವ ಸಮಯದಲ್ಲಿ ಪಠಿಸಬೇಕು? ಬೆಳಗ್ಗೆ ಸೂರ್ಯೋದಯಕ್ಕೆ ಮುನ್ನ ಆರೂವರೆ ಒಳಗಡೆ ಈ ಮಂತ್ರೋಪಾಸನೆಯನ್ನು ನೀವು ಪೂರ್ತಿ ಮಾಡಬೇಕಾಗಿರುತ್ತೆ. ಏನು ಪ್ರಯೋಜನ? ನಿಮ್ಮ ಜಾತಕದಲ್ಲಿರುವಂತಹ ದೋಷಗಳಾಗಿರಬಹುದು, ಈಗ ನಿಮಗೆ ಕಾಡ್ತಾ ಇರುವಂತಹ ಅಷ್ಟಮ, ಅರ್ಧಾಷ್ಟಮ, ಸಾಡೆ ಸಾತಿ ದೋಷಗಳಾಗಿರಬಹುದು, ಅಥವಾ ಕೆಲವೊಂದು ಸರ್ಪದೋಷಗಳಾಗಿರಬಹುದು. ಈ ನಿತ್ಯವೂ ಈ ಮಂತ್ರ ಪಠನೆಯಿಂದ ನೀವು ಈ ವಿಮುಕ್ತರಾಗಬಹುದು. ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು ಮಾಡಬಹುದಾ? ಖಂಡಿತವಾಗಿಯೂ ಮಾಡಬಹುದು. ಈ ಗರ್ಭಧಾರಣೆ ಸಮಯದಲ್ಲಿ ಗರ್ಭಿಣಿ ಸ್ತ್ರೀ ಈ ಮಂತ್ರೋಪಾಸನೆಯನ್ನು ಅನುಷ್ಠಾನವನ್ನು ಮಾಡಿದರೆ ಆ ತಾಯಿಗೂ ಮತ್ತು ಗರ್ಭದಲ್ಲಿರುವಂತಹ ಆ ಮಗು ಮಗುವಿಗೂ ಶ್ರೀರಾಮ ರಕ್ಷಣೆ ಥರ ಅದ್ಭುತವಾಗಿರುವಂತಹ ಬೆಳವಣಿಗೆ, ಆಶೀರ್ವಾದ ಅನ್ನೋದು ಶ್ರೀ ಮಹಾವಿಷ್ಣುವಿನ ಸುದರ್ಶನ ಚಕ್ರದ ಮಂತ್ರ ರೂಪದಲ್ಲಿ ಸಿದ್ಧಿಯಾಗುತ್ತೆ. ಮುಖ್ಯವಾಗಿ ಈ ಮಂತ್ರೋಪಾಸನೆಯಿಂದ ದಿನದಿಂದ ದಿನಕ್ಕೆ ನಿಮ್ಮಲ್ಲಿರುವಂತಹ ಆತ್ಮವಿಶ್ವಾಸವಾಗಿರಬಹುದು, ಧೈರ್ಯವಾಗಿರಬಹುದು, ಯೋಚನೆ ಮಾಡುವಂತಹ ವಿಧಾನವಾಗಿರಬಹುದು, ನಿರ್ಧಾರಗಳು ತಗೊಳ್ಳುವಂತಹ ಶಕ್ತಿಯಾಗಿರಬಹುದು, ಮಾನಸಿಕವಾಗಿ ದೈಹಿಕವಾಗಿ ಅನಾರೋಗ್ಯ ಸಮಸ್ಯೆಗಳಿಂದ ಹೊರಬರಲು ಈ ಮಂತ್ರ ನಿಮಗೆ ಅದ್ಭುತ ಫಲಕಾರಿಯಾಗಿ ನಿಮ್ಮಲ್ಲಿ ಸಾಕಷ್ಟು ವಿಷಯಗಳಲ್ಲಿ ಶುಭವನ್ನು ನೀಡುತ್ತೆ. ಆ ಮಂತ್ರವು ಈ ರೀತಿ ಇದೆ. ಓಂ ಶ್ರೀಂ ಹ್ರೀಂ ಕ್ಲೀಂ ಹರಾಂ ಹರಾಂ ಸುದರ್ಶನ ಚಕ್ರ ಮಮ ಗೃಹೇ ಅಷ್ಟಸಿದ್ಧಿಂ ಕುರುಂ ಕುರು ಐಂ ಕ್ಲೀಂ ಸ್ವಾಹ. ಮತ್ತೊಂದು ಬಾರಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಹರಂ ಹರಂ ಸುದರ್ಶನ ಚಕ್ರ ಮಮ ಗೃಹೇ ಅಷ್ಟಸಿದ್ಧಿಂ ಕುರು ಕುರು ಐಂ ಕ್ಲೀಂ ಸ್ವಾಹ.
ಅನ್ನುವಂತಹ ಮಂತ್ರವನ್ನು ಪ್ರತಿನಿತ್ಯವೂ ನಿಮಗೆ ಅನುಕೂಲವಾಗಿರುವಂತಹ, ಅಂದರೆ ಪ್ರ ನಿಮಗೆ ಎಷ್ಟು ಬಾರಿ ಅನುಕೂಲವಾಗಿರುತ್ತೋ ಅಷ್ಟು ಬಾರಿ ಪಠಣೆಯನ್ನು ಮಾಡುತ್ತಾ ಹತ್ತು ಸಾವಿರ ಜಪವನ್ನು ಮಾಡಿದ್ದರಲ್ಲಿ ಸಕಲ ಸಮೃದ್ಧಿಯು ಶ್ರೀ ಮಹಾಲಕ್ಷ್ಮಿಯ ಶ್ರೀಮನ್ನಾರಾಯಣರ ಆಶೀರ್ವಾದವು ಸದಾ ನಿಮ್ಮಲ್ಲಿ ಇರುತ್ತೆ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.